ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ದೇವಜನರೇ, ಹಿರಿಯರೇ, ಯವನಸ್ಥರೇ, ಯೇಸು ಸ್ವಾಮಿಯನ್ನು ಪ್ರೀತಿ ಮಾಡಿ ಆತನ ಪಾದ ಸನ್ನಿಧಿಗೆ ಬಂದು ಈ ದಿನವೂ ಪ್ರಾರ್ಥಿಸಬೇಕು, ದೇವರ ಸ್ವರವನ್ನು ಕೇಳಿಸಿಕೊಳ್ಳಬೇಕೆಂದು ಸಿದ್ಧ ಮನಸ್ಸಿನಿಂದ ಬಂದಿರುವಂಥ ನಿಮ್ಮೆಲ್ಲರನ್ನ ನಮ್ಮ ಕರ್ತನು ಲೋಕರಕ್ಷಕನಾಗಿರುವ ಯೇಸುವಿನ ನಾಮದಲ್ಲಿ ವಂದಿಸ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಮತ್ತೊಂದು ದಿನದಲ್ಲಿ ದೇವರ ವಾಕ್ಯ ಕೇಳಲಿಕ್ಕೆ ರೆಡಿ ಇದ್ದೀರಾ? ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ಯೇಸು ಕ್ರಿಸ್ತರು ತನ್ನ ಜೀವಿತದ ಪ್ರಾರಂಭದ ಸೇವೆಯಲ್ಲಿ ಪ್ರಾರಂಭಿಸಿದ್ದು, ಆತನು ಬೋಧಿಸಿದ್ದು ಪರಲೋಕದ ಕುರಿತಲ್ಲ, ಅದ್ಭುತಗಳ ಕುರಿತಲ್ಲ, ಆಶೀರ್ವಾದಗಳ ಕುರಿತಲ್ಲ, ಬೇರೆ ಯಾವುದೇ ಲೌಕಿಕ ಕಾರ್ಯಗಳ ಕುರಿತಾಗಿ ಅಲ್ಲ. ಮತ್ತು ಆತನ ಸೇವೆಯ ಕೊನೆಯಲ್ಲಿಯೂ ಕೂಡ ಆತನು ಸಾರಿದ್ದು ಹೇಳಿದ್ದು ನಾವಂದುಕೊಳ್ಳುವ ರೀತಿಯಲ್ಲಿ ಉನ್ನತಿ, ಆರೋಗ್ಯ, ಸಾಲಬಾಧೆಯಿಂದ ಬಿಡುಗಡೆ, ದುಷ್ಟನಿಂದ ಬಿಡುಗಡೆ ಇವ್ಯಾವೂ ಅಲ್ಲ. ಅದಕ್ಕೆ ಬದಲಾಗಿ ಪ್ರಾರಂಭದಲ್ಲಿಯೂ ಆತನ ಜೀವಿತದ ಕೊನೆಯಲ್ಲಿಯೂ ಆತನ ಪ್ರಸಂಗಗಳ ಎಲ್ಲದರಲ್ಲಿಯೂ ಧ್ಯಾನ ಮಾಡಿದಂಥ ಮುಖ್ಯವಾದಂಥ ವಿಷಯ ಈ ವಾಕ್ಯದಲ್ಲಿದೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಮಾರ್ಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 15ನೇ ವಾಕ್ಯ. ಕಾಲ ಪರಿಪೂರ್ಣವಾಯಿತು, ದೇವರ ರಾಜ್ಯ ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಂಡು ಸುವಾರ್ತೆಯನ್ನು ನಂಬಿರಿ ಎಂದು ದೇವರ ಸುವಾರ್ತೆಯನ್ನು ಸಾರಿ ಹೇಳಿದನು. ಹಾಲೆಲೂಯ. ಕರ್ತನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ದೇವರ ಹತ್ರ ಕೇಳಿಕೊಳ್ಳೋದು, ನಾವು ದೇವರ ಹತ್ರ ಬೇಡಿಕೊಳ್ಳೋದು ಅನೇಕ ಸಂದರ್ಭದಲ್ಲಿ, ದೇವರೇ ನನ್ನ ಮಕ್ಕಳ ಜೀವಿತದಲ್ಲಿ ಒಂದು ಒಳ್ಳೆಯ ಕಾರ್ಯ ಮಾಡಪ್ಪ, ವಿದ್ಯಾಭ್ಯಾಸದಲ್ಲಿ ಸಹಾಯ ಮಾಡಪ್ಪ, ಕೆಲಸ ಮಾಡ್ತಾ ಇದ್ದೇನೆ ಉನ್ನತಿ ಕೊಡಪ್ಪ, ಎಕ್ಸಾಮ್ ಬರೆದಿದ್ದೇನೆ ರಿಸಲ್ಟ್ಸ್ ಕೊಡಪ್ಪ, ನಾನು ಕೈ ಹಾಕ್ತಾ ಇದ್ದೇನೆ ಆಶೀರ್ವಾದ ಮಾಡಪ್ಪ. ಇದನ್ನು ನಾವು ಯಾವಾಗಲೂ ನಮ್ಮ ಜೀವಿತದ ಮೊದಲಿನಿಂದಲೂ ಕೊನೆಯ ತನಕವೂ ನಾವು ಕೇಳುತ್ತಾ ಕೇಳುತ್ತಾ ಹೋಗುತ್ತೇವೆ. ನಾನೊಂದು ವಿಷಯ ಹೇಳುತ್ತೇನೆ. ದೇವರು ಹೇಳುತ್ತಾನೆ, ನಿನ್ನ ಪರಲೋಕದ ತಂದೆಗೆ ನಿನಗೇನು ಬೇಕು ಅಂತ ಗೊತ್ತಿಲ್ವಾ? ಅದಕ್ಕೆ ದೇವ್ರ ವಾಕ್ಯ ಹೇಳುತ್ತದೆ, ಇಹಲೋಕದ ತಂದೆಯ ಹತ್ರ ಮಗು ಒಂದು ವೇಳೆ ಮೀನನ್ನು ಕೇಳಿದರೆ ಹಾವನ್ನು ಕೊಡ್ತಾನ, ರೊಟ್ಟಿಯನ್ನು ಕೇಳಿದರೆ ಕಲ್ಲನ್ನು ಕೊಡ್ತಾನ?
ಇಹಲೋಕದ ತಂದೆಯೇ ಅಷ್ಟು ಮಾತ್ರ ನಿಮ್ಮನ್ನು ನೋಡಿಕೊಳ್ಳುವಾಗ ನಾನು ನೋಡಿಕೊಳ್ಳೋದಿಲ್ವಾ? ಆದರೆ ನಮ್ಮ ಆಸೆ, ಬಯಕೆ, ಪ್ರಾರ್ಥನೆ ಕೆಲವು ಸಂದರ್ಭಗಳಲ್ಲಿ ಬೆಳೆದ ಕ್ರೈಸ್ತರಂತಿರುವುದಿಲ್ಲ, ಇನ್ನೂ ಅರಿಯದ ಕ್ರೈಸ್ತರಂತೆ ನಾವಿರುತ್ತೇವೆ. ದೇವರ ವಾಕ್ಯ ಏನು ನಮ್ಮನ್ನು ವಿರೋಧಿಸ್ತಾ ಇಲ್ಲ. ಇನ್ನೂ ನಾವು ಹಾಲು ಕುಡಿಯುವಂಥ ಹಸುಗೂಸುಗಳಂತೆ ನಾವು ಇರದೆ ದೇವರಿಗೆ ಮೆಚ್ಚುಗೆಯಾಗಿ, ದೇವರಲ್ಲಿ ಬೆಳೆದವರಾಗಿ, ಮಾರ್ಪಟ್ಟವರಾಗಿ, ರೂಪಾಂತರ ಹೊಂದಿದವರಾಗಿ ಯಾವುದನ್ನು ಕೇಳಬೇಕು, ಯಾವುದನ್ನು ಕೇಳಬಾರದು ಅದನ್ನು ತಿಳಿದಿರಬೇಕು. ಯೇಸು ಸ್ವಾಮಿ ಒಂದು ವೇಳೆ ಆತನ ಸೇವೆಯನ್ನು ಪ್ರಾರಂಭಿಸಿದಾಗ, ನಾನು ರಾಜನು, ಇಲ್ಲವೇ ನಾನು ಹಿಂಗೆ ಅದ್ಭುತ ಮಾಡಲಿಕ್ಕೆ ಬಂದಿದ್ದೇನೆ, ಈಗೋ ನಾನು ಇದನ್ನು ಹೇಳ್ತಾ ಇದ್ದೇನೆ, ಹಾಗೆ ಹೇಳ್ತಾ ಇದ್ದೇನೆ ಎಂದು ಪ್ರಾರಂಭಿಸಲಿಲ್ಲ. ನೇರವಾಗಿ ಆತನು ಹೇಳುತ್ತಿರುವಂಥ ಮಾತು ಏನೆಂದರೆ, ಕಾಲ ಪರಿಪೂರ್ಣವಾಯಿತು, ದೇವರ ರಾಜ್ಯವು ಸಮೀಪಿಸಿತು. ನೋಡಿ, ಆತನು ಹೇಳಿದಂಥ, ಯೇಸು ಸ್ವಾಮಿ ಹೇಳಿದ ಮಾತು ಭೂಲೋಕದ ಕಾರ್ಯಗಳಲ್ಲ, ಪರಲೋಕ ದೇವರ ರಾಜ್ಯದ ಕುರಿತಾಗಿ ಆತನು ಸಾರಿ ಹೇಳುವುದಕ್ಕೆ ಪ್ರಾರಂಭಿಸಿದನು. ದೇವಜನವೇ, ಅಪೊಸ್ತಲರ ಕೃತ್ಯಗಳು 1ನೇ ಅಧ್ಯಾಯ 3ನೇ ವಚನದಲ್ಲಿ ಹೇಳುತ್ತದೆ, 40 ದಿವಸಗಳ ತನಕ ಅವರಿಗೆ ಕಾಣಿಸಿಕೊಳ್ಳುತ್ತಾ ದೇವರ ರಾಜ್ಯದ ವಿಷಯವಾದ ಸಂಗತಿಗಳನ್ನು ಹೇಳುತ್ತಾ ಇದ್ದನು. ನೋಡಿದ್ರ, ಪ್ರಾರಂಭಿಸಿದ ಸೇವೆಯಲ್ಲಿ ಕೂಡ ಯೇಸು ಸ್ವಾಮಿ ಪರಲೋಕ ರಾಜ್ಯದ ಕುರಿತಾಗಿ ಹೇಳಿದರು. ಸೇವೆಯನ್ನು ಮುಗಿಸಿದಾಗಲೂ ಕೂಡ ಆತನು ಪರಲೋಕ ರಾಜ್ಯದ ಕುರಿತಾಗಿ ಹೇಳಿದನು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಯೇಸು ಸ್ವಾಮಿ ಸುಮಾರು 40ಕ್ಕಿಂತ ಹೆಚ್ಚು ಸಾಮ್ಯಗಳನ್ನು ಆತನು ಬೋಧಿಸಿದನು. ಸಾಮ್ಯಗಳಂದ್ರೆ ಏನು ಗೊತ್ತಾ? ಆಳವಾದ ಮರ್ಮಗಳುಳ್ಳ ಉದಾಹರಣೆಗಳ ರೂಪದಲ್ಲಿರುವಂಥ ಕತೆಗಳು. ಅವುಗಳಲ್ಲಿ ಯೇಸು ಸ್ವಾಮಿ ವಿವರಿಸಿದ್ದು ಏನೆಂದರೆ, ಆತನು ವಿವರಿಸಿದಂಥ ವಿಚಾರ ಏನೆಂದರೆ ದೇವರ ರಾಜ್ಯದ ಕುರಿತು. ಇದು ಮಾತ್ರವಲ್ಲದೆ ಸ್ನಾನಿಕನಾದ ಯೋಹಾನನು ಕೂಡ ಆತನು ತನ್ನ ಕುರಿತೋ ಬೇರೆ ಯಾವುದರ ಕುರಿತೋ ಹೇಳಿಲ್ಲ. ಹೇಳುತ್ತಿರುವಂಥ ಕಾಲ ಪರಿಪೂರ್ಣ ಆಯಿತು, ಈಗೋ ದೇವರ ಕಡೆಗೆ ತಿರುಗಿಕೊಳ್ಳಿರಿ, ದೇವರ ರಾಜ್ಯ ಸಮೀಪವಾಯಿತು ಅಂತಾನೆ ಅಡವಿಯಲ್ಲಿ ಕೂಗುತ್ತಾ ಪ್ರಸಂಗ ಮಾಡುತ್ತಾ ಸ್ನಾನಿಕನಾದ ಯೋಹಾನನು ಪ್ರಾರಂಭ ಮಾಡಿದನು. ದೇವದೂತರು ಯೇಸುವಿನ ಕುರಿತು ಹೇಳಿದ್ದು ಇದೆಲ್ಲವೂ ಯಾಕೆ ಅಂದರೆ, ದೇವಜನವೇ, ದೇವರಿಗೆ ಸಣ್ಣ ಸಣ್ಣ ಕಾರ್ಯಗಳು ದೊಡ್ಡವಲ್ಲ, ದೊಡ್ಡ ಕಾರ್ಯದೇ ದೊಡ್ಡದು. ದೇವರ ರಾಜ್ಯ ಬಹಳ ಪ್ರಾಮುಖ್ಯವಾಗಿರುವುದು. ಯೇಸುಸ್ವಾಮಿ ಪ್ರಾರಂಭದಲ್ಲಿಯೂ ತನ್ನ ಬೋಧನೆಗಳಲ್ಲಿಯೂ ಪಿಲಾತನ ಬಳಿಯಲ್ಲಿಯೂ ನನ್ನ ರಾಜ್ಯ ಇಲ್ಲಿಂದಲ್ಲ, ನನ್ನ ರಾಜ್ಯ ಬೇರೆಯೇ ಇದೆ ಅಂತ ಪಿಲಾತನ ಮುಂದೆ ಹೇಳಿದನು. ಪುನರುತ್ಥಾನವಾದ ಮೇಲೂ ಕೂಡ ಯೇಸುಸ್ವಾಮಿ ದೇವರ ರಾಜ್ಯದ ಕುರಿತಾಗಿ ಹೇಳಿದನು. ಈ ವಿಷಯ ಇವತ್ತು ಯಾಕೆ ನಮಗೆ ಎಚ್ಚರಪಡಿಸ್ತಾ ಇದ್ದಾರೆ ದೇವರು ಗೊತ್ತಾ? ದೇವಜನವೇ, ದೇವರು ಎಚ್ಚರಪಡಿಸುವುದು ನಾವು ಯಾವುದನ್ನು ಕೇಳ್ತಾ ಇದ್ದೇವೆ? ದೇವರೇ, ನಾನು ನನ್ನ ಕುಟುಂಬ ರಕ್ಷಣೆಗೆ ಬರಬೇಕು, ರಕ್ಷಣೆಯಲ್ಲಿ ನಿಲ್ಲಬೇಕು, ರಕ್ಷಣೆ ಹೊಂದುವ ತನಕ ಸ್ಥಿರವಾಗಿ ನಿಲ್ಲಬೇಕು, ದೇವರ ರಾಜ್ಯ ಸೇರಬೇಕು ಅಂತ ಇದ್ದೀವಾ? ಇಲ್ಲ ಇಲ್ಲಿನ ಸಣ್ಣ ಪುಟ್ಟ ವಿಚಾರಗಳಲ್ಲೇ ನಮ್ಮ ಮನಸ್ಸನ್ನು ಇಟ್ಟುಕೊಳ್ಳುತ್ತೇವ? ಅದಕ್ಕೆ ಕೆಲವರು ಹೇಳ್ತಾರಲ್ವಾ, ನೋಡಿ, ಕಾಗೆ ತುಂಬ ಶಬ್ದ ಮಾಡುತ್ತಂತೆ, ತುಂಬ ಶಬ್ದ ಮಾಡುತ್ತೆ ಅಂದ್ಕೊಳ್ಬೋದು, ಕಾಗೆಗೆ ಬಹಳ ಬುದ್ಧಿ ಇದೆ, ಬಹಳ ಶಕ್ತಿ ಇದೆ ಅಂತ. ಇಲ್ಲ, ಕಾಗೆ ಮೇಲಕ್ಕೆ ಆರಲಾರದು. ಆದರೆ ಹದ್ದು ನಾವು ನೋಡುವಾಗ ತುಂಬ ಅದು ಸೌಂಡ್ ಮಾಡೋದಿಲ್ಲ, ಆದರೆ ಅದು ಮೇಲಕ್ಕೆ ಹೋಗುತ್ತದೆ. ದೇವ ಜನರು ಕೂಡ ಯಾರು ತುಂಬ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಚಿಂತಾಕ್ರಾಂತರಾಗಿ ಅನೇಕ ವಿಚಾರಗಳಲ್ಲಿ ಬಾಧೆ ಪಡುತ್ತಾ ಅವುಗಳಲ್ಲಿ ಮಗ್ನರಾಗಿರುತ್ತಾರೋ ಅವರು ಮೇಲಿನ ಕಾರ್ಯಗಳನ್ನು ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಭೂಲೋಕದ ಕಾರ್ಯಗಳಲ್ಲಿ ನೀವು ಮಗ್ನರಾಗಿದ್ದೀರಾ, ಇಲ್ಲ ಮೇಲಿನ ಪರಲೋಕ ರಾಜ್ಯ ಇಲ್ಲವೇ ದೇವರ ರಾಜ್ಯದ ಕುರಿತಾಗಿ ನೀವು ಮಗ್ನರಾಗಿದ್ದೀರಾ? ನೀವು ನಾನು ನಮ್ಮ ಕುರಿತು ನಾವೇ ಆಲೋಚನೆ ಮಾಡಿಕೊಳ್ಳಬೇಕೆಂದು ದೇವರ ವಾಕ್ಯ ನಮಗೆ ಹೇಳುತ್ತಾ ಇದೆ. ಲೂಕನು ಬರೆದ ಸುವಾರ್ತೆಯಲ್ಲಿ 4ನೇ ಅಧ್ಯಾಯ 43ನೇ ವಚನದಲ್ಲಿ ಆತನು ಅವರಿಗೆ, ನಾನು ದೇವರ ರಾಜ್ಯದ ಸುವಾರ್ತೆಯನ್ನು ಬೇರೆ ಊರುಗಳಿಗೂ ಸಾರಿ ಹೇಳಬೇಕಾಗಿದೆ, ಇದಕ್ಕಾಗಿಯೇ ಕಳುಹಿಸಲ್ಪಟ್ಟಿದ್ದೇನೆ ಎಂದು ಹೇಳಿದನು. ಅಂದರೆ ದೇವರು ತನಗೆ ಕೊಟ್ಟಿರುವ ಜವಾಬ್ದಾರಿಯನ್ನು, ತಾನು ಮಾಡಬೇಕಾದಂಥ ಕೆಲಸವನ್ನು, ತಾನು ಕಳುಹಿಸಲ್ಪಟ್ಟಂಥ ಉದ್ದೇಶವನ್ನು ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ. ನೋಡಿ, ಈ ವಾಕ್ಯ ಎಷ್ಟು ಸ್ಪಷ್ಟವಾಗಿ ಹೇಳುತ್ತಾ ಇದೆ. ನಾನು ದೇವರ ರಾಜ್ಯದ ಸುವಾರ್ತೆಯನ್ನು ಬೇರೆ ಊರುಗಳಿಗೂ ಸಾರಿ ಹೇಳಬೇಕಾಗಿದೆ, ಅದಕ್ಕಾಗಿಯೇ ನಾನು ಕಳುಹಿಸಲ್ಪಟ್ಟಿದ್ದೇನೆ ಎಂದು ಹೇಳುತ್ತಾ ಇದೆ. ದೇವಜನವೇ, ನಿಮ್ಮ ಅವಶ್ಯಕತೆಗಳು ದೇವರಿಗೆ ಗೊತ್ತಿಲ್ಲ ಅಂತಲ್ಲ, ಆದರೆ ಪ್ರಾಮುಖ್ಯವಾದವುಗಳು, ಮೊದಲ ಸ್ಥಾನದಲ್ಲಿ ಇರಬೇಕಾದವುಗಳು ಯಾವುದು ಅಂತ ನಾವು ತಿಳ್ಕೊಂಡವರು ಆಗಿರಬೇಕು, ಹೌದಲ್ವಾ? ಅದು ಇನ್ನು ಮುಂದೆ ನಾನು ಹೇಳ್ತೇನೆ. ಮತ್ತಾಯನು ಬರೆದ ಸುವಾರ್ತೆ 12ನೇ ಅಧ್ಯಾಯ 28ನೇ ವಾಕ್ಯದಲ್ಲಿ, ನಾನು ದೇವರ ಆತ್ಮನ ಬಲದಿಂದಲೇ ದೆವ್ವಗಳನ್ನು ಬಿಡಿಸುವುದಾದರೆ ದೇವರ ರಾಜ್ಯವು ನಿಮ್ಮ ಹತ್ತಿರಕ್ಕೆ ಬಂತಲ್ಲ.
ನಾನು ಈ ಅದ್ಭುತಗಳನ್ನು, ನಾನು ಈ ಆಶೀರ್ವಾದದ ಕೃತ್ಯಗಳನ್ನು ನಾನು ಮಾಡ್ತಾ ಇದ್ದೀನಿ ಅಂದರೆ ಅದು ದೇವರ ರಾಜ್ಯ ನಿಮ್ಮ ಹತ್ತಿರಕ್ಕೆ ಬಂದಿದೆ ಅಂತ ತಾನೇ ಅರ್ಥ. ಹೌದು ದೇವಜನವೇ, ದೇವರ ರಾಜ್ಯದಲ್ಲಿ ದೇವರ ಕಾರ್ಯಗಳು ನಡೆಯುತ್ತವೆ. ಇವತ್ತು ದೇವರ ಮಕ್ಕಳಾಗಿರುವಂಥ ನಮ್ಮ ಜೀವಿತದಲ್ಲಿ ಕೂಡ ಬಹಳ ದೊಡ್ಡ ನಿಧಿ, ದೊಡ್ಡ ಆಶೀರ್ವಾದ ಮೊದಲು ಹೊಂದಿಕೊಳ್ಳಬೇಕು, ಆಮೇಲೆ ಸಣ್ಣ ಪುಟ್ಟ ಕೆಲಸಗಳು. ನೋಡಿ, ನಾನು ಒಂದು ಉದಾಹರಣೆ ಹೇಳುತ್ತೇನೆ. ಅನೇಕ ಕಾಯಿನ್ಗಳು ಹಾಕಿರ್ತಾರೆ, ಅನೇಕ ಸಣ್ಣ ನೋಟುಗಳು ಹಾಕಿರ್ತಾರೆ. ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ನೋಟನ್ನು ಇಟ್ಟಿರ್ತಾರೆ ಅಂತ ತಿಳ್ಕೊಳ್ಳಿ, ಒಂದು ಬಂಡಲ್ ಇಟ್ಟಿರ್ತಾರೆ ಅಂತ ತಿಳ್ಕೊಳ್ಳಿ. ನಿಮಗೆ ಒಂದು 5 ನಿಮಿಷ ಟೈಮ್ ಕೊಡ್ತಾರೆ, 5 ನಿಮಿಷ ಕೊಡ್ತಾರೆ. ಇಲ್ಲಿಂದ ನೀವು ಇದನ್ನೆಲ್ಲ ಆಯಿಸ್ಕೊಂಡು ನೀವು ಅಲ್ಲಿ ಹೋಗ್ಬೋದು. ಓಕೆ, ಇದನ್ನೆಲ್ಲ ಆಯಿಸ್ಕೊಂಡು ಆ ಗೇಮ್ ಆಡೋರು ಹೆಂಗಿಟ್ಟಿರ್ತಾರೆ ಅಂದರೆ, ನೀವು ಇಲ್ಲಿರೋದೆಲ್ಲ ಎತ್ಕೊಂಡು, ಇಲ್ಲ ಮೇಲ್ಮೇಲೆ ಸ್ವಲ್ಪ ಸ್ವಲ್ಪ ಎತ್ಕೊಂಡು ನೀವು ಅಲ್ಲಿ ಹೋಗೋಷ್ಟರಲ್ಲಿ ಟೈಮ್ ಆಗೋಗ್ತದೆ. ಆ ಟೈಮ್ ಆಗೋಷ್ಟರಲ್ಲಿ ನೀವು ಅಲ್ಲಿ ಹೋಗುವಾಗ ಒಬ್ಬರು ಏನು ಮಾಡ್ಬೋದು, ಬುದ್ಧಿವಂತರು ಏನು ಮಾಡ್ಬೋದು, ಈ ಚಿಲ್ಲರೆ ಯಾಕೆ ನನಗೆ, ಈ ಪುಡಿಗಾಸು ಯಾಕೆ ನನಗೆ, ನಾನು ನೇರವಾಗಿ ಬಂಡಲ್ ಹತ್ರ ಹೋಗ್ತೀನಿ ಅಂತ ಹೋಗಿ ಎತ್ಕೊಳ್ಬೋದು. ಟೈಮು ಆರಾಮಾಗಿ ಇರುತ್ತೆ, ಹೋಗಿ ಎತ್ಕೊಳ್ಬೋದು. ಅದನ್ನ ಎತ್ಕೊಂಡ ಮೇಲೆ ದೊಡ್ಡ ಗಂಟು ಸಿಕ್ಕಿದ ಮೇಲೆ ಸಣ್ಣ ಪುಟ್ಟ ಆಮೇಲೆ ಟೈಮ್ ಇದ್ದರೆ ಎತ್ಕೊಳ್ಳೋಣ, ಇಲ್ಲಾಂದರೆ ಬೇಡ. ಆದರೆ ಕೆಲವು ಆಸೆ ಬುರುಕರು, ಕೆಲವು ಸಾರಿ ಆತ್ಮೀಕವಾಗಿ ಬೆಳೆಯದೇ ಇರುವಂಥವ್ರು ಏನು ಮಾಡ್ತೀವಿ ಗೊತ್ತಾ? ಅಯ್ಯೋ, 1 ರೂಪಾಯಿ ಯಾಕೆ ಬಿಡೋದು, 5 ರೂಪಾಯಿ ಯಾಕೆ ಬಿಡೋದು, 10 ರೂಪಾಯಿ ಯಾಕೆ ಬಿಡೋದು, 20 ರೂಪಾಯಿ ಯಾಕೆ ಬಿಡೋದು, 50 ರೂಪಾಯಿ ಯಾಕೆ ಬಿಡೋದು, 100 ರೂಪಾಯಿ ಯಾಕೆ ಬಿಡೋದು, 500 ರೂಪಾಯಿ ಯಾಕೆ ಬಿಡೋದು ಅಂತ ಇಲ್ಲಿಂದ ಇನ್ನೂ ಬೇಕು ಇನ್ನೂ ಬೇಕು ಅಂತ ಆಯ್ಕೆ ಮಾಡಿಕೊಂಡು ಹೋಗುವಾಗ ದೊಡ್ಡ ಗಂಟನ್ನು ಮಿಸ್ ಮಾಡ್ಕೊಳ್ತೇವೆ. ನನ್ನ ಪ್ರಿಯ ದೇವಜನವೇ, ದೇವರು ಹೇಳೋದು ಪರಲೋಕ ರಾಜ್ಯ ಮೊದಲು ನಾವೆಲ್ಲರೂ ತಿಳ್ಕೊಳ್ಳಬೇಕಾಗಿರೋದು, ಅರಿತುಕೊಳ್ಳಬೇಕಾಗಿರೋದು, ಅಂಗೀಕಾರ ಮಾಡಿಕೊಳ್ಳಬೇಕಾಗಿರೋದು, ನಂತರ ಭೂಲೋಕದಲ್ಲಿರುವಂಥ ಉನ್ನತಿ, ಆಶೀರ್ವಾದ, ಅದ್ಭುತ, ಅತಿಶಯ ಕಾರ್ಯಗಳು ದೇವರು ಮಾಡ್ತಾರೆ. ಒಂದು ಕತೆ ನನಗೆ ಜ್ಞಾಪಕ ಬರ್ತಾ ಇದೆ. ಒಬ್ಬಾತನು ಅರಸನು ಕೆಲವು ವ್ಯಕ್ತಿಗಳಿಗೆ ಹೇಳ್ತಾರೆ, ನೋಡ್ರಿ, ನಾನು ನಿಮಗೆ ಒಂದು ಆಶೀರ್ವಾದ ಕೊಡ್ತೇನೆ, ಒಂದು ಅವಕಾಶ ಕೊಡ್ತೇನೆ. ಏನಂದರೆ, ನೀವು ಕುದುರೆ ಹಾಕ್ಕೊಂಡು ನೀವು ಹೋಗ್ರಿ, ನೀವೆಷ್ಟು ದೂರ ಆದರೂ ಹೋಗ್ರಿ, ಆದರೆ ನೀವು ಹೋದಂಥ ಎಷ್ಟು ದೂರ ನೀವು ಹೋದ್ರೂ ಅಷ್ಟು ಜಮೀನು, ಅಷ್ಟು ಪ್ರಾಂತ್ಯ ನಿಮ್ಮದೇ, ಅಷ್ಟು ಪ್ರಾಂತ್ಯ ನಿಮ್ಮದೇ. ಆದರೆ ಒಂದು ಕಂಡೀಷನ್ನು, ನೀವು ಸೂರ್ಯ ಮುಳುಗೋದರಲ್ಲಿ ಹಿಂತಿರುಗಿ ಬರಬೇಕು. ನೀವು ಎಷ್ಟಾದರೂ ಹೋಗ್ರಿ, ನನಗೆ ತೊಂದರೆ ಇಲ್ಲ, ಆದರೆ ರಿಟರ್ನ್ ಬಂದು ಇಲ್ಲಿ ಮುಟ್ಟಿದ್ರೇ ನೀವು ಎಷ್ಟು ಹೋಗಿದ್ದೀರೋ ಅಷ್ಟು ಅಂತ.
ಅದರಲ್ಲಿ ಕೆಲವರು ಏನು ಮಾಡ್ತಾರೆ ಗೊತ್ತಾ? ಆಸೆ ಪಟ್ಟು ಆಸೆ ಪಟ್ಟು ಹೋಗ್ತಾನೇ ಇರ್ತಾರೆ. ಓಕೆ, ಈಗ ಮಧ್ಯಾಹ್ನ 2 ಗಂಟೆ ಆಯಿತು, 3 ಗಂಟೆ, ಈಗ ಉದಾಹರಣೆಗೆ ಬೆಳಿಗ್ಗೆ 6 ಗಂಟೆಯಿಂದ 12 ಗಂಟೆವರೆಗೂ ಹೋಗ್ಬಿಟ್ಟು ವಾಪಸ್ ಬರಬೇಕು ತಾನೇ ಇನ್ನು. ಆದರೆ ಇವರೇನು ಮಾಡ್ತಾರೆ, ಇರಲಿ ಇನ್ನೊಂದು 1 ಅವರ್, 1 ಗಂಟೆ, 2 ಗಂಟೆ, 3 ಗಂಟೆ, ಕೆಲವರು 4 ಗಂಟೆ, ಬಟ್ ಇನ್ನು 2 ಅವರ್ ಇದೆ, ಹೆಂಗೆ ಬರ್ತಾರೆ? 10 ತಾಸು ಹೋದವರು 2 ತಾಸಲ್ಲಿ ಬರೋಕ್ಕಾಗುತ್ತಾ? ಆಗಲ್ಲ. ಕೆಲವು ಸಂದರ್ಭಗಳಲ್ಲಿ ದೇವರ ವಾಕ್ಯ ನಮಗೆ ನೆನಪಿಸುವುದೇನೆಂದರೆ, ನಾವು ಆ ರೀತಿಯಾಗಿ ಲೋಕದ ಕಾರ್ಯಗಳ ಮೇಲೆ ಮನಸ್ಸಿಟ್ಟು ನಾವು ಹೋಗಬಾರದು. ದೇವರ ವಾಕ್ಯ ಹೇಳ್ತದೆ, ನೀವು ಭೂಲೋಕದಲ್ಲಿದ್ದರೂ ಪರಲೋಕ ಭಾವದವರಾಗಿರಬೇಕು. ಅಂದರೆ ನಾವು ದೇವರ ಮಕ್ಕಳಾಗಿರೋರು ದೇವರ ರಾಜ್ಯದ ಕುರಿತಾಗಿ ಹೆಚ್ಚು ಆಲೋಚನೆ ಮಾಡಬೇಕು. ಕಳೆದು ಹೋಗುವ, ನುಸಿ ಹಿಡಿದುವ, ಕಳ್ಳತನವಾಗುವ, ಕೆಟ್ಟು ಹೋಗುವಂಥ ಕಾರ್ಯಗಳ ಕುರಿತು ನಾವು ಆಲೋಚನೆ ಮಾಡಬಾರ್ದು. ನನ್ನ ಪ್ರಿಯ ದೇವಜನವೇ, ಇವತ್ತು ಕರ್ತನ ವಾಕ್ಯ ನೀವು ಕೇಳ್ತಾ ಇದ್ದೀರಾ. ನೀವು ಯಾವುದರ ಕುರಿತಾಗಿ ಹೆಚ್ಚಾಗಿ ದೇವರ ಹತ್ರ ಕೇಳಿಕೊಳ್ಳುತ್ತೀರಾ? ಕರ್ತನೇ, ನಿಮ್ಮ ರಾಜ್ಯವು ಬರಲಿ ಅಪ್ಪ, ನಿನ್ನ ಚಿತ್ತವು ನನ್ನ ಜೀವಿತದಲ್ಲಿ ನೆರವೇರಲಿ ಅಪ್ಪ ಅಂತ ಕೇಳುತ್ತೇವಾ? ಇಲ್ಲ ದೇವರೇ, ನನಗಿಷ್ಟವಾದದ್ದೇ ಮಾಡಪ್ಪ, ನನಗೆ ಬೇಕಾದ್ದೇ ನೀನು ಕೊಡಪ್ಪ ಅಂತ ನಾವು ಕೇಳಿಕೊಳ್ಳುತ್ತೇವಾ? ಯಾವುದನ್ನು ಮಾಡುತ್ತೇವೆ? ದೇವ್ರ ವಾಕ್ಯ ಹೇಳುತ್ತದೆ ಬಹಳ ಬಹಳ. ಯೇಸು ಸ್ವಾಮಿ ಅನೇಕ ಸಾಮ್ಯಗಳನ್ನು ಹೇಳಿದರು. ಆ ಸಾಮ್ಯಗಳಲ್ಲಿ ಲೈಕ್ ಏನಂದರೆ, ಒಂದು ವೇಳೆ ನನ್ನ ಸಾಸಿವೆ ಕಾಳಿನದ್ದು, ಬಚ್ಚಿಡಲ್ಪಟ್ಟಂಥ ನಿಧಿ ಇದ್ದು ಅಲ್ವಾ, ಇದೆಲ್ಲವನ್ನ ಹೇಳಿದರು. ಯೇಸು ಸ್ವಾಮಿ ನಮಗೆ ಮುಖ್ಯವಾಗಿ ಇವತ್ತು ನೆನಪು ಮಾಡ್ತಾ ಇರುವಂಥ ವಿಚಾರ ಏನಂದರೆ, ಮತ್ತಾಯನು ಬರೆದ ಸುವಾರ್ತೆ 16:33 ಎಲ್ಲ ಚಿರಪರಿಚಿತವಾದಂಥ ವಾಕ್ಯ. ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವವು. ಯೇಸು ಸ್ವಾಮಿ ರಿಕ್ವೆಸ್ಟ್ ಮಾಡ್ತಾ ಇಲ್ಲ, ಪ್ಲೀಸ್ ಅಂತ ಇಲ್ಲ. ಯೇಸು ಸ್ವಾಮಿ ನಮಗೆ ಕಮ್ಯಾಂಡ್ ಮಾಡ್ತಾ ಇದ್ದಾರೆ, ನೀವು ಮೊದಲು ಮಾಡಬೇಕಾಗಿರೋದು, ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ. ದೇವಜನವೇ, ಎದ್ದ ತಕ್ಷಣ, ಆಲಯಕ್ಕೆ ಹೋದ ತಕ್ಷಣ, ದೇವರಲ್ಲಿದ್ದ ತಕ್ಷಣ ಪ್ರತಿ ಸಾರಿ ಅಪ್ಪ ಅಪ್ಪ ಅಪ್ಪ. ಗೊತ್ತಿಲ್ವ ದೇವರಿಗೆ? ಗೊತ್ತಿದೆ. ಪ್ರಾರ್ಥನೆ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ. ಬಟ್ ನಾನು ಹೇಳಿದ ಹಾಗೆ ಮೊದಲು ಗಂಟನ್ನು ಎತ್ಕೊಳ್ರಿ, ಆಮೇಲೆ ಪುಡಿಗಾಸನ್ನು ಆದ್ಕೊಳ್ರಿ. ಆದರೆ ನಾವೇನು ಮಾಡ್ತೀವಿ ಅಂದರೆ, ಆಸೆಯಿಂದ ಕಣ್ಣಿಗೆ ಕಾಣಿಸುವ ಮೊದಲು ಬರುವ ಇಲ್ಲೇ ಕಾಣಿಸುವಂಥವುಗಳಿಗೆ ಆಸೆ ಪಟ್ಟು ಅಲ್ಲಿರುವ ಗಂಟನ್ನು ನಾವು ಬಿಟ್ಟು ಬಿಡ್ತಾ ಇದ್ದೇವೆ. ದೇವರು ವಾಕ್ಯ ಹೇಳುತ್ತದೆ, ನಿನ್ನ ಗಂಟು ಇರುವಲ್ಲಿ ನಿನ್ನ ಮನಸ್ಸು ಇರುವುದು. ನಿನ್ನ ಗಂಟು ಭೂಲೋಕದಲ್ಲಿ ಇದ್ದರೆ ನಿನ್ನ ಮನಸ್ಸು ಭೂಲೋಕದ ಮೇಲೆ ಇರುತ್ತದೆ.
ನಿನ್ನ ಗಂಟು ಪರಲೋಕದ್ದಾಗಿದ್ದರೆ ನಿನ್ನ ಮನಸ್ಸು ಪರಲೋಕದ ಮೇಲೆ ಇರ್ತದೆ. ಸಹೋದರಿ ಸಹೋದರ, ಎಲ್ಲಿವರೆಗೂ ಬಚ್ಚಿಟ್ಕೊಂಡು ಕೂಡಿಟ್ಕೊಂಡು ಇದನ್ನೇ ಮಾಡಿಕೊಂಡು ತಿನ್ನುತ್ತಾ ಕುಡಿಯುತ್ತಾ ಮದುವೆ ಮಾಡಿಕೊಳ್ಳುತ್ತಾ ಮದುವೆ ಮಾಡಿಕೊಡುತ್ತಾ ನೋಹನ ದಿನಗಳ ರೀತಿಯಲ್ಲಿ ನಮ್ಮ ದಿನಗಳನ್ನು ಕಳೆಯುತ್ತಾ ಸಂತೋಷ ಪಡುತ್ತಾ ಇದ್ದರೆ ನೀತಿವಂತರಾಗೋದು ಯಾವಾಗ? ಇದೆಲ್ಲ ನನಗೆ ಬೇಡಪ್ಪ ಅಂತೇಳಿ ಲೋಟನು ಲೋಟನ ಕುಟುಂಬದ ರೀತಿಯಲ್ಲಿ ಕರ್ತನನ್ನು ಸೇವಿಸಬೇಕು. ನೋಹನ ಕುಟುಂಬದ ರೀತಿಯಲ್ಲಿ ನಾವೇನ ಸೇರಬೇಕಲ್ವ? ದಾನಿಯೇಲ್, ಶದ್ರಕ್, ಮೇಷಕ್, ಅಬೇದ್ನೆಗೋರ ರೀತಿಯಲ್ಲಿ ಬೇಡ ಅನ್ಬೇಕಲ್ವ? ಯೋಸೇಪನಂತೆ ಕೆಟ್ಟ ಸಾಂಗತ್ಯ ನನಗೆ ಬೇಡ ಅನ್ಬೇಕಲ್ವ? ನಮಗೆ ಬೇಕಾಗಿರೋದು ಮೊದಲು ದೇವರು, ದೇವರ ರಾಜ್ಯ, ಅನಂತರ ಉಳಿದದೆಲ್ಲ ದೇವರ ವಾಕ್ಯ ಹೇಳುತ್ತೆ, ಅವೆಲ್ಲವೂ ನಿಮಗೆ ದೊರಕುವಪ್ಪ. ದೇವರು ನಮ್ಮನ್ನು ಬಡವರಾಗಿ, ಅನಾಥರಾಗಿ, ಕಷ್ಟದಲ್ಲಿ, ಕಣ್ಣೀರಿನಲ್ಲಿ, ದುಃಖದಲ್ಲಿ, ರೋಗದಲ್ಲಿ ಇರಬೇಕೆಂದು ದೇವರು ಆಶಿಸುವುದಿಲ್ಲ. ಆದರೆ ಫಸ್ಟ್ is always first. ಮೊದಲು ಮೊದಲೇ ಇರಬೇಕು. ದೇವರು, ದೇವರ ರಾಜ್ಯ ಫಸ್ಟ್, ಉಳಿದವುಗಳೆಲ್ಲ ಅನಂತರ ಇರಬೇಕಾದ ಕಾರ್ಯಗಳು. ಅದಕ್ಕೆ ಕೊಲಸ್ಸೆಯವರಿಗೆ ಪತ್ರಿಕೆಯಲ್ಲಿ ಕೊಲಸ್ಸೆ 3ನೇ ಅಧ್ಯಾಯ 2ನೇ ವಚನ, ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ, ಭೂ ಸಂಬಂಧವಾದವುಗಳ ಮೇಲೆ ಇಡಬೇಡಿರಿ. ನಾವು ಯಾವುದನ್ನು ಕೇಳಿಕೊಳ್ಳುತ್ತೇವೆ? ಪಿಲಾತನು ಯೇಸು ಸ್ವಾಮಿ ಹತ್ರ ಹೇಳ್ತಾರೆ, ನೋಡು, ನಿನ್ನನ್ನು ಬಿಡಿಸುವುದಕ್ಕೆ ನನಗೆ ಅಧಿಕಾರ ಇದೆ ಅಂತ ನಿನಗೆ ಗೊತ್ತಿಲ್ವಾ? ಯೇಸು ಸ್ವಾಮಿ ಒಂದು ವೇಳೆ ಆ ಟೈಮಲ್ಲಿ ತನ್ನನ್ನು ಬಿಡಿಸ್ಕೊಳ್ಬೋದಾಗಿತ್ತು. ಆದರೆ ಯೇಸು ಸ್ವಾಮಿ ಪಿಲಾತನ ಹತ್ರ ಹೇಳಿದ್ದೇನು, ಇಲ್ಲಿ ನಾನೇನು ರಾಜನಾಗಬೇಕಾ? ಇಲ್ಲಿ ನನಗೇನು ರಾಜ್ಯ ಕಟ್ಟಬೇಕಾ? ಅನೇಕ ಶಿಷ್ಯರು ಅಂದ್ಕೊಳ್ತಾ ಇರ್ಬೋದು, ಅಯ್ಯಯ್ಯೋ ಮುಗೀತು ಕತೆ, ಯೇಸುವನ್ನು ಹಿಡಿದಾಗಲೇ ಓ ಕತೆ ಮುಗೀತು, ನಾವೀತನನ್ನು ಏನೋ ಅಂದುಕೊಂಡಿದ್ವಿ, ಅವರಿಗೂ ಕೂಡ ಸರಿಯಾಗಿ ಅರ್ಥ ಆಗಲಿಲ್ಲ. ಯೇಸುವನ್ನು ಹಿಡಿದ ಮೇಲೇ ಅರ್ಥ ಆಗಿತ್ತು, ಯೇಸುವನ್ನು ಕೊಂದ ಮೇಲೇ, ಯೇಸು ಪುನರುತ್ಥಾನವಾದ ಮೇಲೇ ಅವ್ರಿಗೆ ಗೊತ್ತಾಗಿದ್ದು ಯೇಸು ಸ್ವಾಮಿ ನಿಜವಾಗಿಯೂ ಪರಲೋಕ ರಾಜ್ಯದ ಕುರಿತಾಗಿಯೇ ಹೆಚ್ಚು ಇದು ಮಾಡ್ತಾ ಇದ್ದಾರಂತ. ಆದರೆ ಈಗಿನ ಕಾಲದಲ್ಲಿ ನಾವು ನಮ್ಮ ಸಭೆಗಳು, ಸೇವಕರುಗಳು ವಾಕ್ಯ, ದೇವರ ರಾಜ್ಯದ ಕುರಿತಾದ ವಾಕ್ಯ ಯಾರಿಗೂ ಬೇಡ, ಈಗ ಬೋಧನೆಗಳು ಬೇಡ, ಬೇಕಾಗಿರುವುದೆಲ್ಲ ಅದ್ಭುತಗಳು, ಪ್ರವಾದನೆಗಳು, ಅನ್ಯ ಭಾಷೆಗಳು ಇವೆ. ಇಲ್ಲಿನ ಸುಖ, ಇಲ್ಲಿನ ಆ ಪಾಸ್ಟರ್ ಬಂದರೆ ನನಗೆ ಪ್ರವಾದನೆ ಹೇಳ್ತಾರೆ, ಆ ಪಾಸ್ಟರ್ನ ಕರೆಸಿರಿ, ಆ ಪಾಸ್ಟರ್ ಬಂದರೆ ಉಜ್ಜೀವನ ನಡೆಯುತ್ತದೆ, ಆ ಪಾಸ್ಟರ್ ಬಂದರೆ ರೋಗ ಸೌಖ್ಯ ಸಿಗ್ತದೆ. ಓ, ಹಾಗಾದರೆ ನಿಮ್ಮ ಮನಸ್ಸುಗಳನ್ನು, ನಿಮ್ಮ ಜೀವಿತಗಳನ್ನು, ನಿಮ್ಮ ಕುಟುಂಬಗಳನ್ನು, ನಿಮ್ಮ ಊರುಗಳನ್ನು, ಆತ್ಮಗಳನ್ನು ಗೆಲ್ಲುವಂಥ ಮೆಸೇಜ್ಗಳು ಯಾವಾಗ ಕೇಳಿಸ್ಕೊಳ್ತೀರಾ? ದೇವರು ಹೇಳ್ತಿರುವಂಥ ಮಾತು, ಅಲ್ವಾ? ದೇವರು ಹೇಳುತ್ತಿರುವಂಥ ಮಾತು, ಯಾವಾಗ ಅದನ್ನು ಮಾಡ್ತೀರಾ? ಇನ್ನೂ ಲೋಕದ ಕಾರ್ಯಗಳ ಮೇಲೆ, ಭೂಲೋಕ ಸಂಬಂಧವಾದವುಗಳ ಮೇಲೆ ನೀವು ಮನಸ್ಸಿಡುತ್ತಾ ಇದ್ದರೆ ಪರಲೋಕ ಸಂಬಂಧವಾದಂಥ ಕಾರ್ಯಗಳನ್ನು ನೀವು ಯಾವಾಗ ನೀವು ಹೊಂದಿಕೊಳ್ಳುವಿರಿ, ಯಾವಾಗ ನೀವು ಅದನ್ನು ಪಡೆದುಕೊಳ್ಳುವಿರಿ ಎಂದು ದೇವರ ವಾಕ್ಯ ಕೇಳುತ್ತಾ ಇದೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿ ದೇವಜನವೇ, ಇವತ್ತು ದೇವರ ವಾಕ್ಯ ಹೇಳೋದಿದು. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ, ಅಲ್ಲ, ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 18-20ರಲ್ಲಿ, ಯಾಕೆಂದರೆ ಅನೇಕರು ಕ್ರಿಸ್ತನ ಶಿಲುಬೆಗೆ ವಿರೋಧಿಗಳಾಗಿ ನಡೆಯುತ್ತಾರೆ. ಅವರ ವಿಷಯದಲ್ಲಿ ನಿಮಗೆ ಎಷ್ಟು ಸಾರಿ ಹೇಳಿದೆನು, ಈಗಲೂ ಅಳುತ್ತಾ ಹೇಳುತ್ತೇನೆ, ನಾಶನವೇ ಅವರ ಅಂತ್ಯಾವಸ್ಥೆ, ಹೊಟ್ಟೆಯೇ ಅವರ ದೇವರು, ನಾಚಿಕೆ ಕೆಲಸಗಳಲ್ಲಿಯೇ ಅವರ ಗೌರವವು, ಅವರು ಪ್ರಪಂಚದ ಕಾರ್ಯಗಳ ಮೇಲೆ ಮನಸ್ಸಿಡುವವರು, ನಾವಾದರೂ ಪರಲೋಕ ಸಂಸ್ಥಾನದವರು. ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ ಎಂದು ಹೇಳುತ್ತದೆ. ದೇವಜನವೇ, ದೇವರ ವಾಕ್ಯ ಹೇಳುತ್ತದೆ, ಅನೇಕರು ಕ್ರಿಸ್ತನ ಶಿಲುಬೆಗೆ ವಿರೋಧಿಗಳಾಗಿ ನಡೆಯುತ್ತಾರೆ. ಕ್ರಿಸ್ತನ ಶಿಲುಬೆಗೆ ವಿರೋಧಿಗಳಾಗಿ ಅಂದರೆ ಏನಂದರೆ, ಕ್ರಿಸ್ತನು ಪಟ್ಟ ಶ್ರಮೆ, ಕ್ರಿಸ್ತನು ಮಾಡಿದ ತ್ಯಾಗ, ಕ್ರಿಸ್ತನು ಯಾವುದಕ್ಕಾಗಿ ನಮ್ಮನ್ನು ಬಿಡಿಸಿದನು ಅನ್ನುವುದು ಮುಖ್ಯವಲ್ಲ. ಅಲ್ಲಿ ಹೇಳುತ್ತಿರುವುದು ಅವರು ಏನಂದರೆ, ಅನೇಕ ಸಾರಿ ವಿಷಯ ಹೇಳಿದ್ದೀನಿ, ಅಳುತ್ತಾ ಹೇಳುತ್ತೇನೆ, ನಾಶನವೇ ಅವರ ಅಂತ್ಯಾವಸ್ಥೆ, ಹೊಟ್ಟೆಯೇ ಅವರ ದೇವರು. ಯಾವಾಗಲೂ ತಿನ್ನುವುದು, ಮಜಾ ಮಾಡುವುದು, ದುಡ್ಡು ಮಾಡುವುದು ಎಲ್ಲ. ಕೆಲವು ಸಾರಿ ನಾವು ನೋಡುವ ಕೆಲವ್ರನ್ನ ಅದು ಏನಂದರೆ ಬರೀ ತಿನ್ನುವುದಕ್ಕಾಗಿಯೇ ದೇವರು ಕೊಟ್ಟಂಥ ಹಣಕಾಸು, ದೇವರು ಕೊಟ್ಟಂಥ ಕಾಣಿಕೆಗಳು, ದಶಂಭಾಗಗಳು ಎಲ್ಲೋ ಇದ್ದುಕೊಂಡು ತಿನ್ನುವುದಕ್ಕೂ ಮಜಾ ಮಾಡುವುದಕ್ಕಲ್ಲ, ದೇವರ ವಾಕ್ಯಗಳನ್ನು ಹಂಚುವುದಕ್ಕೆ, ಕೂಟಗಳನ್ನು ನಡೆಸುವುದಕ್ಕೆ, ಬಡವರು ಬಲ್ಲಿದರು ಬಲಹೀನರನ್ನು ಆದರಿಸುವುದಕ್ಕೆ, ಕರಪತ್ರಗಳನ್ನು ಕೊಡುವುದಕ್ಕೆ, ಅನೇಕ ಬೇರೆ ಬೇರೆ ಕೃತ್ಯಗಳಿಗಾಗಿ. ಆದರೆ ಅನೇಕರು ಹೊಟ್ಟೆಯೇ ಅವರ ದೇವರು, ನಾಚಿಕೆ ಕೆಲಸಗಳೇ ಅವರ ಗೌರವ. ಕಳೆದ ಸಾರಿ ನಾನು ಹೇಳ್ತಾ ಇದ್ದೆ, ಸೇವಕರ ಮೇಲೆ ಹೂಗಳನ್ನೆರಚೋದು, ಅವರಿಗೆ ಏನು ಮಾಡೋದು, ಸೆಕ್ಯೂರಿಟಿ ಮಾಡೋದು, ಅವರಿಗೆ ಗಿಫ್ಟ್ಗಳು ಕೊಡೋದು, ಅಂತ ಇನ್ನೂ ನಾನು ತುಂಬ ಹೇಳಕ್ಕೆ ಹೋಗಲ್ಲ, ನಿಮಗೆ ಗೊತ್ತಿದೆ. ಅದೆಲ್ಲ ವ್ಯರ್ಥವಾದ ಕಾರ್ಯಗಳು. ಬೇಕಾಗಿರುವುದು ಮನುಷ್ಯರನ್ನು ಮಾನಸಾಂತರಕ್ಕೆ ನಡೆಸುವಂಥ ಕಾರ್ಯಗಳು. ಅದು ನಡಿಬೇಕು ಹೊರತು ಹೊಟ್ಟೆಯೇ ದೇವರಾಗಿರಬಾರ್ದು. ನಾಚಿಕೆ ಕೇಳಿ ಬೇರೆಯವರು ನೋಡಿ, ಅನ್ಯರನ್ನು ನೋಡಿ, ಇವರೇನಪ್ಪ ದುಡ್ಡು ವೇಸ್ಟ್ ಮಾಡ್ತಾರೆ, ಇವರೇನಪ್ಪ ಈ ಥರ ಮಾಡ್ತಾರೆ ಅಂತೇಳಿ ಮಾಡಬಾರದು. ಅವರು ಪ್ರಪಂಚದ ಕಾರ್ಯಗಳ ಮೇಲೆ ಮನಸ್ಸಿಡುವವರು, ನಾವಾದರೂ ಪರಲೋಕ ಸಂಸ್ಥಾನದವರು. ಇವತ್ತು ನನಗೆ ಗೊತ್ತಿಲ್ಲ ಈ ಮೆಸೇಜನ್ನು ಎಷ್ಟು ಜನ ನೋಡ್ತಾರೋ ಅಂತ ನನಗೆ ಗೊತ್ತಿಲ್ಲ. ಯಾಕೆಂದರೆ ಈ ಮೆಸೇಜು ಎಲ್ಲರೂ ನೋಡೋಕ್ಕೆ ಸಾಧ್ಯ ಇಲ್ಲ.
ಕೆಲವರು ಮಾತ್ರನೇ ಇದನ್ನು ನೋಡ್ತಾರೆ. ನೋಡಿದವರ ಮನಸ್ಸುಗಳು ತೆರೆಯಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ದೇವಜನವೇ, ಒಂದು ಮಾತ್ರ ಸತ್ಯ, ನೀವು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವುದಾದರೆ ಅವುಗಳು ಕೂಡ ಎಲ್ಲವೂ ದೇವರು ನಿಮಗೆ ಕೊಡ್ತಾನೆ. ಕರ್ತನು ನಿಮ್ಮನ್ನು ಕರುಣಿಸಲಿ. ಪ್ರಾರ್ಥಿಸೋಣ. ಪರಮ ತಂದೆಯೇ, ನೀವು ಹೇಳಿದ ಮಾತುಗಳು ಸತ್ಯವು ಕರ್ತನೆ. ಯೇಸಪ್ಪ, ನಿಮ್ಮ ಸೇವೆಯ ಪ್ರಾರಂಭದಲ್ಲಿ, ಸೇವೆಗಳಲ್ಲಿ, ಸೇವೆಯ ನಂತರ ನೀವು ಹೇಳಿದಂಥ ಮುಖ್ಯವಾದ ಮೊದಲನೇ ಕಾರ್ಯ ಪರಲೋಕ ರಾಜ್ಯ, ಅಂದರೆ ದೇವರ ರಾಜ್ಯ. ಹೌದಪ್ಪ, ಮನುಷ್ಯರ ರಾಜ್ಯ ಅಲ್ಲ, ಭೂಲೋಕ ಅಲ್ಲ, ದೇವರ ರಾಜ್ಯದ ಕುರಿತಾಗಿ. ಯೇಸಪ್ಪ, ಈ ದಿನಗಳಲ್ಲಿ ಈ ಸಂದೇಶಗಳು ಕೆಲವು ಸಾರಿ ಕೆಲವರಿಗೆ ಇದೇನು ಸಂದೇಶ, ಇದರಿಂದ ನನಗೇನು ಲಾಭ ಅಂತ ಅನಿಸಬಹುದು. ಯಾಕೆಂದರೆ ಇದರಲ್ಲಿ ಯಾವುದೇ ಅದ್ಭುತಗಳು, ಪ್ರವಾದನೆಗಳು, ಅನ್ಯ ಭಾಷೆಗಳು, ದೇವರೇ ಲೋಕದ ರೀತಿಯಾದಂಥ ದುಂದು ವೆಚ್ಚಗಳು, ತಿನ್ನುವುದು, ಕುಡಿಯುವುದು, ಮಜಾ ಮಾಡುವುದು ಇದರಲ್ಲಿ ಕಾಣಿಸುವುದಿಲ್ಲ. ಬದಲಾಗಿ ದೇವರಲ್ಲಿ ಪ್ರಥಮ ಸ್ಥಾನ ಕೊಡಬೇಕು. ಅಪ್ಪ, ಈಗೋ ದೇವರೇ, ನಾನು ಲೋಕವನ್ನೆಲ್ಲ ಸಂಪಾದನೆ ಮಾಡಿಕೊಂಡರು ನನ್ನ ಆತ್ಮ ನಷ್ಟಪಟ್ಟರೆ ನನಗೇನು ಪ್ರಯೋಜನ? ಹಾಗೆಯೇ ಅನೇಕರ ಆತ್ಮಗಳು ನಶಿಸಿ ಹೋಗ್ತಾ ಇದೆಯಪ್ಪ. ನಶಿಸಿ ಹೋಗುವ ಆತ್ಮಗಳನ್ನು ಗೆಲ್ಲುವುದಕ್ಕಾಗಿ, ಆತ್ಮಗಳನ್ನು ಸಂಧಿಸುವುದಕ್ಕಾಗಿ, ನಿನ್ನ ಕಡೆಗೆ ತಿರುಗಿಸುವುದಕ್ಕಾಗಿ ಪ್ರಯಾಸ ಪಡುವಂಥವರಾಗಿರಬೇಕು. ಯೇಸಪ್ಪ, ಈ ಸಂದೇಶದಲ್ಲಿ ತಪ್ಪಿದ್ದರೆ ನನ್ನನ್ನು ಕ್ಷಮಿಸು. ಈ ದೇವಜನರನ್ನು ಆಶೀರ್ವದಿಸು. ದೇವರೇ, ನೀನು ಇವರ ತಂದೆ, ನೀನು ಪರಲೋಕದ ದೇವರು. ನಿಮಗೆ ಗೊತ್ತುಂಟು ದೇವರೇ, ನಿಮಗೆ ಗೊತ್ತುಂಟು ಯಾವುದು ಮುಖ್ಯ ಎಂಬುದು. ನೀವು ನಮ್ಮನ್ನು ಪ್ರೀತಿಸ್ತೀರಾ, ನಮಗೆ ಬೇಕಾದದನ್ನು ನೀವು ಒದಗಿಸ್ತೀರಾ, ಬೇಕಾಗಿರುವ ಅದ್ಭುತ ಕೃತ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡ್ತೀರಾ. ಕರ್ತನೆ, ಈ ವಾಕ್ಯವನ್ನು ಕೇಳಿದಂಥ ಈ ದೇವಜನರು, ಅಪ್ಪ ದೇವರೇ, ನಾನು ದೇವರ ರಾಜ್ಯದ ಕುರಿತಾಗಿ ಇನ್ನು ಯೋಚಿಸಬೇಕು, ಅದನ್ನು ದೃಷ್ಟಿಸಬೇಕು, ಅದನ್ನು ಹೊಂದಿಕೊಳ್ಳಲಿಕ್ಕೆ ಪ್ರಯಾಸ ಪಡಬೇಕು ಹೊರತು ನಾನು ಭೂಲೋಕದಗಳ ಮೇಲೆ ಮನಸ್ಸಿಡಬಾರದಪ್ಪ. ಅನೇಕ ಸಣ್ಣ ಪುಟ್ಟ ಕಾರ್ಯಗಳಲ್ಲಿ ನಾನು ಮಗ್ನವಾಗಿ ನಾನು ನಿನ್ನ ಕಡೆಗೆ ದೃಷ್ಟಿ ಇಡದೆ ನಾನು ಸೋತು ಹೋಗ್ತಾ ಇದ್ದೇನೆ. ದಯಮಾಡಿ ನನ್ನನ್ನು ಕನಿಕರಿಸು ಎಂದು ಪ್ರಾರ್ಥಿಸುವಂಥ ಪ್ರತಿ ದೇವ ಮಕ್ಕಳನ್ನು ಕನಿಕರಿಸು. ಈ ದಿನ ವಾಕ್ಯವನ್ನು ಕೇಳಿ ಆತ್ಮಿಕವಾಗಿ ಬಲಗೊಂಡಿದ್ದು ಮಾತ್ರ ಅಲ್ಲದೆ ಇವರ ಕುಟುಂಬಗಳಲ್ಲಿರುವಂತಹ ವೇದನೆಗಳು, ಶೋಧನೆಗಳು, ಅಪಾರ್ಥಗಳು, ಮನಸ್ತಾಪಗಳು, ಅಸಮಾಧಾನಗಳು ಯೇಸುವಿನ ನಾಮದಲ್ಲಿ ತೀರಿ ಹೋಗಲಿ. ಮುಪ್ಪಿನ ಪ್ರಾಯದಲ್ಲಿರುವವರಿಗೆ ಆರೋಗ್ಯ, ಯೌವನ ಪ್ರಾಯದಲ್ಲಿರುವವರಿಗೆ ದೈವಿಕ ಶಕ್ತಿ, ಎಕ್ಸಾಮ್ಸ್ಗಳನ್ನ ಮಾಡುತ್ತಿರುವವರ ರಿಸಲ್ಟ್ಸ್ಗಾಗಿ ಪ್ರಾರ್ಥಿಸ್ತೇವೆ. ಶುಭ ಕಾರ್ಯಗಳಿಗಾಗಿ ಕಾಯುತ್ತಿರುವಂಥ ಮಕ್ಕಳನ್ನು ಕನಿಕರಿಸಿರಿ. ಈ ತಿಂಗಳಲ್ಲಿ ದೊಡ್ಡ ಕಾರ್ಯ ಮಾಡಿರಿ ಅಪ್ಪ. ಮದುವೆ ಕಾರ್ಯ, ಗರ್ಭಫಲ, ಜಾಬ್ಸ್ ಆಗಿರ್ಬೋದು, ಕಟ್ಟುವ ಮನೆ ಕಟ್ಟುವ, ಕೋರ್ಟು ಕಚೇರಿಗಳನ್ನು ಜಯಿಸುವ, ಹಣಕಾಸುಗಳನ್ನು ಸಾಲಗಳನ್ನು ಹಿಂತಿರುಗಿ ಕೊಡುವ, EMIಗಳು ಬಡ್ಡಿಗಳು ಹಿಂತಿರುಗಿ ಕಟ್ಟುವ ದೇವರೇ ಸಣ್ಣ ಕಾರ್ಯಗಳನ್ನು ದೊಡ್ಡ ಕಾರ್ಯಗಳಾಗಿ ಅನುಗ್ರಹಿಸಿರಪ್ಪ. ಇವರ ಕುಟುಂಬದಲ್ಲಿ ಬೆಳಕು, ಇವರ ಮನದಲ್ಲಿ ಸಮಾಧಾನ, ಇವರ ಕುಟುಂಬಗಳಲ್ಲಿ ಆಶೀರ್ವಾದ, ರಕ್ಷಣೆಯ ಮಹಾಭಾಗ್ಯ ಕೊಡ್ರಿಯಪ್ಪ. ಪ್ರಾರ್ಥನೆ ಕೇಳಿ ದಿನವೆಲ್ಲ ಸಂಗಡ ಇದ್ದು ಧೈರ್ಯಪಡಿಸಿ, ನನ್ನ ದೇವರು ನನ್ನ ಸಂಗಡ ಇದ್ದಾರೆ, ನಾನು ಆತನನ್ನು ಮೆಚ್ಚಿಸುವೆನು, ಆತನು ನನ್ನ ಅವಶ್ಯಕತೆಗಳನ್ನು ಪೂರೈಸುತ್ತಾನೆಂದು ನಂಬಿಕೆಯಿಂದ ಮುಂದಕ್ಕೆ ಹೋಗಿ ಅಪ್ಪ ನಿನ್ನ ಬಳಿಯಲ್ಲಿ ನಮಗೆ ಬೇಕಾಗಿರುವಂಥವುಗಳನ್ನು ಬೇಡಿಕೊಂಡು ಹೊಂದಿಕೊಂಡು ಸಮಾಧಾನ, ಸಂತೋಷ, ಸಂತೃಪ್ತಿಯ ಜೀವಿತವನ್ನು ಜೀವಿಸುವಂತೆ ನೀವೇ ಆಶೀರ್ವದಿಸಬೇಕಾಗಿ ನಮ್ಮ ಪ್ರಾರ್ಥನೆಯನ್ನು ಕೇಳಿದಾತನು ಸದುತ್ತರ ಕೊಡುವಾತನಾಗಿರುವ ನಮ್ಮ ರಕ್ಷಕನಾಗಿರುವ ಯೆಹೋವ ಈರೇ, ನಮ್ಮ ದೇವರು ಒಡೆಯನು ರಕ್ಷಕನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.